ಇದು ಒಂದು ಮಾತು ತಿಳ್ಕೊಳ್ರಿ ಇದು ಟ್ರೂ ಆಫ್ ದಿ ಲೈಫ್ ಕ್ರಿಯೇಟಿವ್ ಮೈಂಡ್ ವರ್ಸಸ್ ಏನ್ಷಿಯಂಟ್ ಮೈಂಡ್ ನಿಮ್ಮೆಲ್ಲರ ಒಳಗಡೆ ಎರಡು ಮೈಂಡ್ ಕೆಲಸ ಮಾಡ್ತಾ ಇರತ್ತೆ ಒಂದೇ ಟೈಮ್ಗೆ ಕ್ರಿಯೇಟಿವ್ ಮೈಂಡ್ ಮಾಡೋಣ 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 ಅಂತ ಇರತ್ತೆ ಈಗ ಚೆನ್ನಾಗಿ ಓದಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಯಾರಿಗೆ ಮಾಡಬಾರ್ದು ಅನ್ಸ್ತಾ ಇದೆ ಹೇಳ್ರಿ ಎಲ್ರಿಗೂ ಬೇಕು ಅನಿಸ್ತಾ ಇದೆ ಆದರೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಅಲ್ಲೊಂದು ಏನ್ಷಿಯಂಟ್ ಮೈಂಡ್ ನಿಮ್ಮ ಒಳಗಡೆ ಇದೆ ನಾವು ನೀವೆಲ್ಲ ಕಾಡು ಪ್ರಾಣಿ ಎಂದ ಮನುಷ್ಯರಾದವರು ನಮ್ಮೆಲ್ಲರಿಗೂ ಇರೋಣ ಅಂತ ಆಸೆ ಇರುತ್ತೆ ಆರಾಮಾಗಿ ಇದ್ಬಿಡೋಣ ಅಂತ ಮಂಗ ಇಷ್ಟಪಡ್ತಾ ಇತ್ತು ಗಾಳಿ ಬಂದರೆ ಆರಾಮಾಗಿರ್ತಾಯಿತ್ತು ಮಳೆ ಬಂದರೆ ಇತ್ತು ದಟ್ ರೀಸನ್ ಆರಾಮಾಗಿರಕ್ಕೆ ಇಷ್ಟಪಡೋ ಮೈಂಡ್ ನಮ್ಮೊಳಗಿದೆ ಬೆಳಗ್ಗೆ ಐದುವರೆಗೆ ಐದು ಗಂಟೆಗೆ ಎಚ್ಚರ ಆದಾಗ ಏಳಬೇಕು ಅಂತ ಕ್ರಿಯೇಟಿವ್ ಮೈಂಡ್ ಹೇಳುತ್ತೆ ಆವಾಗ ಇನ್ನೊಂದು ಮೈಂಡ್ ಇರುತ್ತೆ ಅಯ್ಯೋ ನೀ ರಾತ್ರಿ ಮಲಗಿದಾಗ ಒಂದು ಗಂಟೆ ಆಗಿತ್ತು ಇಷ್ಟು ಬೇಗ ಹೇಳಬೇಡ ಇಷ್ಟು ಬೇಗ ಹೇಳೋದು ಒಳ್ಳೇದಲ್ಲ ಡಾಕ್ಟ್ರು ನಮ್ಮ ಮೇಡಮ್ ಸರ್ ಹೇಳಿದ್ದಾರೆ ಒಬ್ಬ ಮನುಷ್ಯ ಎಷ್ಟು ಗಂಟೆ ಮಲಗಬೇಕು ಎಂಟು ಗಂಟೆ ಮಲಗಬೇಕು ಆ ಎಲ್ಲ ಬುದ್ಧಿ ಅಷ್ಟೊತ್ತಿ ಕೆಲಸ ಮಾಡುತ್ತೆ ದಟ್ ಈಸ್ ಏನ್ಷಂಟ್ ಮೈಂಡ್ ನೆನ್ನೆನೂ ಕೂಡ ನಾನು ಕಾರ್ ಡ್ರೈವ್ ಸ್ಟಾರ್ಟ್ ಮಾಡೋ ಮೊದಲು ವೀರೇಂದ್ರ ಸರ್ ಫೋನ್ ಮಾಡಿ ಸರ್ ಏನೋ ಪ್ರಾಬ್ಲಮ್ ಆಗಿದೆ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿಬಿಡ್ಲಿ ಅಂತ ಆಸೆ ಪಡ್ತಾ ಇರತ್ತೆ ಒಂದು ಮೈಂಡ್ ದಟ್ ಈಸ್ ಏನ್ಷಂಟ್ ಮೈಂಡ್ ತಪ್ಪಿಸ್ಕೊಳ್ಳೋದೇ ಅದ್ರ ಕೆಲಸ ಮಾಡು ಮಾಡು ಅನ್ನೋದು ಮೇಲ್ಗಡೆ ಮೈಂಡ್ ಆದರೆ ತಪ್ಪಿಸ್ಕೋ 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 ಅನ್ನೋದೇ ಎರಡನೇ ಮೈಂಡ್ ಕೆಲಸ ಪ್ರತಿ ಮನುಷ್ಯನಲ್ಲೂ ಎರಡು ಮೈಂಡ್ ಕೆಲಸ ಮಾಡುತ್ತೆ ಈವನ್ ಸಿದ್ದರಾಮಯ್ಯನವರಲ್ಲೂ ಎರಡು ಮೈಂಡ್ ಕೆಲಸ ಮಾಡ್ತಾ ಇರತ್ತೆ ಭಾಗ್ಯಗಳನ್ನು ಕೊಟ್ಬಿಟ್ಟಿದ್ದೀವಿ ಇಷ್ಟು ಕೋಟಿ ದುಡ್ಡು ಬೇಕು ಇದನ್ನು ಕಂಟಿನ್ಯೂ ಮಾಡೋಣವಾ ಬಿಟ್ಬಿಡೋಣವಾ ಅವ್ರೊಳಗೂ ಎರಡು ಮೈಂಡ್ ಇರುತ್ತೆ ಮೋದಿಯವರಲ್ಲೂ ಎರಡು ಮೈಂಡ್ ಇರುತ್ತೆ ಪ್ರತಿಯೊಬ್ಬರಲ್ಲೂ ಎರಡು ಮೈಂಡ್ ಕೆಲಸ ಮಾಡೋದು ಯಾರು ಮೊದಲ ಮೈಂಡನ್ನ ಮಾತು ಕೇಳ್ತಾರೋ ಯಾವ ಮೈಂಡ್ ಕ್ರಿಯೇಟಿವ್ ಮೈಂಡ್ ಅವ್ರು ಗೆಲ್ತಾರೆ ಹೆದರು ಪುಕ್ಕಲ ಲೇಝಿ ಸೋಂಬೇರಿ ಮೈಂಡ್ ಕೆಳಗಡೆ ಕೆಳಗಡೆದಿದೆಯಲ್ಲ ಇದ್ರ ಮಾತು ಯಾರು ಕೇಳ್ತಾರೋ ಅವರು ಸೋಲ್ತಾರೆ ಸಾಧಕರಾಗ್ತೀರಾ ಸೋಲುವವರಾಗ್ತೀರಾ ಸಕ್ಸಸ್ ಬೇಕಾ ಫೇಲ್ಯೂರ್ ಬೇಕಾ ಇಂಗ್ಲೀಷ್ ಕಲಿತೀರಾ ಕಲಿಯಲ್ವಾ ಪಕ್ಕ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡಬೇಕು ಮತ್ತು ನಿಮ್ಗಂತೂ ಅದ್ಭುತವಾದ ಭವಿಷ್ಯ ಇದೆ ನನಗೆ ಗೊತ್ತಿರೋಂಥ ಹುಡುಗರು ನರ್ಸಿಂಗ್ ಅದು ಇದು ಮಾಡಿಕೊಂಡೆ ಫ್ಲೈ ಹೈ ಹಾರ್ಕೊಂಡು ಹೋಗ್ಬೇಕು ನೀವು ಬರೀ ಇದೇ ಶಿವಮೊಗ್ಗ ಇದೇ ಶಿಕಾರಿಪುರ ಇದೇ ಬೆಂಗಳೂರಲ್ಲಿ ಲಾಕ್ ಆಗಬೇಡ್ರಿ ದ್ ಇದ್ದಂಥವ್ರು ಹಾರ ಬಿಡ್ರಿ ದುಬೈ ಆ ಕಡೆ ಈ ಕಡೆ ಯು ಕಾಂಟ್ ಬಿಲೀವ್ ಮೂರು ಮೂರು ಲಕ್ಷ ಸ್ಯಾಲ್ರಿ ಇದೆ ತ್ರೀ ತ್ರೀ ಲ್ಯಾಕ್ ಹಾರಬೇಕು ಅಂದರೆ ಕಂಫರ್ಟ್ ಝೋನಿಂದ ಹೊರಗೆ ಹೋಗ್ಬೇಕು ನೀವು ಹೋಗ್ರಿ ನೋವು ತಗೋಬೇಕು ತಗೊಳ್ರಿ ಹದಿನಾರು ಗಂಟೆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ಬೇಕು ಕೆಲವೊಂದು ಕಡೆ ಮಾಡ್ರಿ ನೀವು ನಂಬ್ತಿರೋ ಬಿಡ್ತಿರೋ ಕೋವಿಡ್ ಟೈಮಲ್ಲಿ ಬೆಂಗಳೂರಲ್ಲಿ ನನ್ನ ಸ್ಪೆಷಲ್ ಆಫೀಸರ್ ಇನ್ ಸ್ಟುಡಿಯೋ ಗೌರ್ಮೆಂಟಲ್ಲಿರೋದು ಒಂದೇ ಒಂದು ಸ್ಟುಡಿಯೋ ನಮ್ದೇ ನಮ್ಮ ಬಿಟ್ರಿ ಇನ್ಯಾವುದೂ ಇಲ್ಲ ಡಾಕ್ಟ್ರುಗಳು ಬರ್ತಾರೆ ಸ್ಟೇಟ್ ಕಮಿಷನರ್ ಆಫ್ ಹೆಲ್ತ್ ಮಂಜುನಾಥ್ ಈಗ ನಮ್ಮ ಡಾಕ್ಟ್ರುಗಳಿಗೆ ನಾವು ಟ್ರೈನಿಂಗ್ ಕೊಡಬೇಕು ಹೆಂಗೆ ಕೊಡೋಣ ಝೂಮ್ ಇಲ್ಲ ಯಾವುದು ಬಂದೇ ಇಲ್ಲ ಇನ್ನೂ ಅವಾಗ ನನಗೂ ತಲೆ ಕೊಟ್ಟೈದು ಏನು ಮಾಡ್ಬೋದು ಯೂಟ್ಯೂಬ್ ಲೈವ್ ಮಾಡಕ್ಕೆ ಕಲ್ತಿಲ್ಲ ನಾನು ಸರ್ ನಂಗೆ ಒಂದು ಗಂಟೆ ಟೈಮ್ ಕೊಡ್ರಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಇಲ್ಲಿ ಕಮಿಷ್ನರ್ ಕೂತ್ಕೊಂಡು ಮಾತಾಡಿದ್ರೆ ಅವ್ರಿಗೆ ರೀಚ್ ಆಗಬೇಕು ಡಾಕ್ಟರ್ಗಳಿಗೆ ಅದು ಹೆಂಗೆ ಅಂತ ವರ್ಕ್ ಮಾಡಿ ಒಂದು ಗಂಟೆಯಲ್ಲಿ ಹೆಲ್ತ್ ಕಮಿಷ್ನರ್ ಕೂರಿಸ್ಕೋತೀವಿ ಈ ಥರ ಪ್ರಾಬ್ಲಮ್ ಬಂದಿದೆ ನಿಮ್ಮ ಹಾಸ್ಪಿಟಲ್ ಹಿಂಗೆ ಮಾಡ್ಕೋಬೇಕು ಲಾಕ್ಡೌನ್ ಹಿಂಗೆ ಮಾಡಬೇಕು ಪೇಷಂಟ್ ಹಿಂಗೆ ಟ್ರೀಟ್ ಮಾಡಬೇಕು ಟ್ರೈನಿಂಗ್ ರೆಡಿ ಇಡೀ ರಾಜ್ಯದ ಎಲ್ಲ ಹಾಸ್ಪಿಟಲ್ಗಳಿಗೆ ಹೆಂಗೆ ಕೋವಿಡ್ ನಿಭಾಯಿಸ್ಬೇಕು ಅಂತ ಟ್ರೈನಿಂಗ್ ಕೊಟ್ಟಿರೋದ್ರಲ್ಲಿ ಆಫೀಸರ್ಸ್ ಎಷ್ಟು ಮುಖ್ಯನೋ ಅದರಿಂದ ಟೆಕ್ನಾಲಜಿಯಾಗಿ ನಿಂತ್ಕೊಂಡಿದ್ದು ನಾನೇ ನೋವೇರ್ ಬೇರೆ ಯಾರು ಇಲ್ಲ ಮೊದಲೇ ಪೇಪರ್ ನೋಡ್ತಿರ್ತೀವಿ ಭಯ ಬೇರೆ ಇರುತ್ತೆ ನಮಗೆ ಡಾಕ್ಟ್ರುಗಳು ಪೇಶೆಂಟ್ ಮುಟ್ಟು ಬಂದಿರ್ತಾರೆ ಅವ್ರ ಹತ್ರ ಹೋಗೋದು ಒಳ್ಳೇದಲ್ಲ ಅಂತ ಬಟ್ ನಮ್ಮ ಸ್ಟುಡಿಯೋಗೆ ದಿನ ನೂರು ಜನ ಡಾಕ್ಟ್ರು ಬರ್ತಾ ಇದ್ದಾರೆ ನಮ್ಮ ಪರಿಸ್ಥಿತಿ ಏನು ಆದರೂ ಮಾಡಿದ್ವಿ ಅಂಥ ಪವರ್ಫುಲ್ ಕೆಲಸದಲ್ಲಿದ್ದೀರಾ ನೀವು ಆ ಕೆಲಸದಲ್ಲಿ ಎಕ್ಸ್ಟ್ರೀಮ್ ಹೈ ರೀಚ್ ಆಗಬೇಕು ನೀವು ಕೇವಲ ಒಂದು ಯಾವುದೋ ಲ್ಯಾಬಲ್ಲಿ ಹೋಗಿ ಸೇರಿಕೊಂಡು ಜೀವನ ಪೂರ್ತಿ ಆ ಲ್ಯಾಬ್ ಶಿಷ್ಯನಾಗಿ ಉಳ್ಕೋಬಾರ್ದು ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ನಿಮ್ಮ ಬದುಕಿನ ಕೊನೆಗೆ ಒಂದು ಸರಿ ಹಿಂಗೆ ತಿರುಗಿ ನೋಡಿದರೆ ವಾವ್ ಇಂಥ ಬ್ಯೂಟಿಫುಲ್ ಲೈಫ್ ಮಾಡಿದ್ನಾ ಅಂತ ಫೀಲ್ ಆಗಬೇಕು ಅದು ಬಿಟ್ಕೊಂಡು ಚಿಕ್ಕದಾದ ಲೈಫು ಅದೇ ಐವತ್ತು ಸಾವಿರ ಸಂಬಳ ನಲ್ವತ್ತಿನ ಟಿ ವಿ ಒಂದು ಗಂಡ ಒಂದು ಹೆಂಡ್ತಿ ಒಂದು ಬೈಕು ಎರಡು ಮಕ್ಕಳು ಇಲ್ಲಿಗೆ ಜೀವನ ಮುಗಿಸ್ಬೇಡ್ರಿ ಅದಲ್ಲ ಲೈಫು ಅದ್ರ ಆಚೆಗೆ ಒಂದೊಂದು ಬ್ಯೂಟಿಫುಲ್ ಲೈಫ್ ಇದೆ ಪ್ರತಿಯೊಬ್ಬರಿಗೂ ಕೆಪಬಿಲಿಟಿ ಇದೆ ನಿಮ್ಮ ಪೊಟೆನ್ಷಿಯಾಲಿಟಿ ಅರ್ಥ ಮಾಡ್ಕೊಳ್ಳ್ರಿ ನಂಬ್ತಿರೋ ತಿರೋ ಬಿಡ್ತಿರೋ ಇಲ್ಲೊಂದು ಒಬ್ಬ ವ್ಯಕ್ತಿ ಮಾತು ತೋರಿಸಿ ಮಾತು ಮುಗಿಸ್ತೀನಿ ನಾನು ಆಲ್ಬರ್ಟ್ ಐನ್ಸ್ಟೈನ್ ಜಗತ್ತಿನ ಅತ್ಯಂತ ಬುದ್ಧಿವಂತ ಅಂತ ಟ್ರೀಟ್ ಮಾಡೋಂಥ ವ್ಯಕ್ತಿ ಅವ್ರು ಹೇಳ್ತಾರೆ ನನ್ನ ಕೆಪಾಸಿಟಿನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಬಳಸಿದ್ದೀನಿ ಅಂತಾರವರು ನಾವು ಜಗತ್ತಿನ ಅತ್ಯಂತ ಮೇಧಾವಿ ಅನ್ನೋರೇ ಹೇಳ್ತಾ ಇರೋದು ಇಪ್ಪತ್ತೈದು ಪರ್ಸೆಂಟ್ ಅವರೇ ಇಪ್ಪತ್ತೈದು ಬಳಸ್ತಾರೆ ಅಂದರೆ ನಾವು ನೀವು ಎಷ್ಟು ಬಳಸ್ತಿರ್ಬೋದು ಹಂಗಾರೆ ಟು ಫೈವ್ ಮ್ಯಾಕ್ಸಿಮಮ್ ಟೆನ್ ಪರ್ಸೆಂಟ್ ಕೆಪ್ಯಾಸಿಟಿ ಬಳಸಿದಾರೆ ನೀವು ಇನ್ನೂ ತೊಂಬತ್ತು ಪರ್ಸೆಂಟ್ ಕೆಪ್ಯಾಸಿಟಿ ಇದೆ ಈಗ ನಾನೇ ಹೇಳ್ತೀನಿಲ್ಲ ಅವರಾದರೂ ಇಪ್ಪತ್ತೈದು ಹೇಳಿದ್ದಾರೆ ನನ್ನ ಕೆಪ್ಯಾಸಿಟಿ ಒಂದು ಹದಿನೈದು ಪರ್ಸೆಂಟ್ ಬಳಸಿದ್ದೀನಿ ಅಷ್ಟೇ ಮಂಜುನಾಥ್ ಇನ್ನೂ ಎಂಬತ್ತೈದು ಪರ್ಸೆಂಟ್ ಈ ಪ್ರಪಂಚಕ್ಕೆ ತೋರಿಸೋದಿದೆ ನಾನು ತೋರಿಸ್ತೀನಿ ಅದನ್ನ ಐ ವರ್ಕ್ ಫಾರ್ ದಟ್ ನೀವು ಅಷ್ಟೇ ಹತ್ತು ಪರ್ಸೆಂಟ್ ಈಗ ಏನಿದ್ದೀರಾ ಅದು ಇನ್ನೂ ತೊಂಬತ್ತು ಪರ್ಸೆಂಟಲ್ಲಿ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಕೆಪಾಸಿಟಿ ತೋರಿಸ್ರಿ ಈ ಕಾಲೇಜಿನ ಮಕ್ಕಳು ಅದು ಸ್ಪೆಷಲಿ ವೀರೇಂದ್ರ ಸರ್ ಅಂತ ಒಬ್ಬ ಮಾಸ್ಟರ್ ಮೈಂಡ್ ಜೊತೆ ಬೆಳೀತಾ ಇರೋರು ನೀವು ಆರ್ಡಿನರಿ ಮೈಂಡಲ್ಲ ಹಂಗಿದೀರಿ ಅಂತ ಅಂದರೆ ಬಿಕಾಸ್ ಸರ್ ಕಾಂಟ್ಯಾಕ್ಟ್ ಆದಮೇಲೆ ತುಂಬ ಕಡೆ ಮೀ ಕಾಂಟ್ಯಾಕ್ಟ್ ಇದೆ ನಂದು ಮೀಟ್ ಮಾಡಿದೆ ತುಂಬ ಜನ ಹೇಳ್ತಾರೆ ಒಳ್ಳೆ ನೇಮ್ ಇದೆ ಅಲ್ಲಿಂದ ಹೊರಗೆ ಹೋದ ಮಕ್ಕಳು ಒಳ್ಳೊಳ್ಳೆ ಹಾಸ್ಪಿಟಲಲ್ಲಿ ಪ್ರತಿಷ್ಠಿತ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ದೊಡ್ಡ ದೊಡ್ಡ ಸಾಧಕರಾಗಿದ್ದಾರೆ ಇನ್ನೂ ಎತ್ತರಕ್ಕೆ ನೀವು ರೀಚ್ ಆಗಬೇಕು ನಿಮ್ಮ ಪೊಟೆನ್ಶಿಯಲಿಟಿ ಹೈಯೆಸ್ಟ್ ಅಚೀವ್ ಮಾಡಿರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ